ಓಂ ಗುರುಭ್ಯೋ ನಮಃ. ಶ್ರೀ ಪಂಚಾಚಾರ್ಯ ಪ್ರಸಿದ್ಧಂತು. ಈ ದಿನ ಮೈಸೂರಿನ ಪ್ರತಿಷ್ಠಿತ ಒಂದು ಸಮುದಾಯದ ಚುನಾವಣೆ ಹತ್ರದಲ್ಲಿ ನಡೀತಾ ಇದೆ. 100 ವರ್ಷ ಇತಿಹಾಸ ಹೊಂದಿರತಕ್ಕಂತಹ ಆರಾಧ್ಯ ಮಹಾಸಭಾದ ಆಡಳಿತ ಮಂಡಳಿ ಚುನಾವಣೆ ಮುಂಬರುವ ಮಾರ್ಚ್ 8ನೇ ತಾರೀಕು ಭಾನುವಾರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲಿ ಆರಾಧ್ಯ ಬ್ರಿಗೇಡ್ ಕರ್ನಾಟಕ ತಂಡದ ವತಿಯಿಂದ 15 ಜನ ಕ್ಯಾಂಡಿಡೇಟ್ಗಳಾಗಿ ಸ್ಪರ್ಧಾ ಕಣದಲ್ಲಿದ್ದೀವಿ. ಈ ಬಾರಿ ಚುನಾವಣೆಯಲ್ಲಿ 2836ಕ್ಕೂ ಹೆಚ್ಚು ಸದಸ್ಯತ್ವರಿಗೆ ಮತದಾನ ನೀಡುವಂತಹ ಹಕ್ಕಿದೆ. ಈ ಒಂದು ಚುನಾವಣೆಯಲ್ಲಿ ಮತದಾರರಾಗಿ ಮೈಸೂರು ನಗರ, ಮೈಸೂರು ಜಿಲ್ಲೆ, ಚಾಮರಾಜನಗರ, ಚಾಮರಾಜನಗರ ಜಿಲ್ಲೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆ, ಹಾಸನ ಜಿಲ್ಲೆ ಒಳಗೊಂಡಂತೆ, ಮಂಡ್ಯ ಒಳಗೊಂಡಂತೆ ಎಲ್ಲಾ ಭಾಗಗಳಲ್ಲೂ ನಮ್ಮ ಸಮುದಾಯದವರು ಇಲ್ಲಿ ಮತದಾನ ಮಾಡುವಂತ ಹಕ್ಕನ್ನು ಹೊಂದಿದ್ದಾರೆ. ತಾವೆಷ್ಟೇ ದೂರ ಇದ್ರೂ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ, ಮೊದಲನೆಯದಾಗಿ ಬಂದು ಮಹಾಸಭಾ ಚುನಾವಣೆಯಲ್ಲಿ ಭಾಗವಹಿಸಿ ಮತವನ್ನ ನೀಡಬೇಕು. ನೀವು ಯಾರಿಗಾರು ಮತ ಕೊಡಿ, ಮತದಾನಕ್ಕೆ ಮೊದಲು ತಾವು ಆದ್ಯತೆ ಕೊಟ್ಟು ಬರಬೇಕು. ಅದನ್ನ ವಿನಮ್ರ ಪ್ರಾರ್ಥನೆ. ಎರಡನೇದು, ಈ ಒಂದು ಆರಾಧ್ಯ ಮಹಾಸಭಾವನ್ನ ಜೆ.ಬಿ. ಮಲ್ಲಾರಾದ್ರು, ತಲಗೋದಿ ಪುಟ್ಟಸ್ವಾಮರಾದ್ರು, ನಮ್ಮ ರಾಘೋಟೈನ್ ಕಾಳಪ್ಪ ಅವರು, ಇಂತಹ ಮಹನೀಯ ವ್ಯಕ್ತಿಗಳು ಈ ಸಮುದಾಯಕ್ಕಾಗಿ ಅವರವರೇ ಕೊಡುಗೆಗಳನ್ನ ನೀಡಿ ನಮ್ಮ ಸಮುದಾಯಕ್ಕೆ ಇಲ್ಲಿಯ ತನಕ ಅತ್ಯುನ್ನತ ಸ್ಥಾನದಲ್ಲಿ ಇರಿಸುವಂತ ಪ್ರಯತ್ನವನ್ನ ಅಡಿಪಾಯಕ್ಕೆ ಕೊಟ್ಟಾಗಿದ್ದಾರೆ. ಈ ದಿನ ನಾವು ಅದನ್ನ ಮತ್ತೆ ಮುಂದುವರಿಸಿ, ಏನು ಇವತ್ತು ಆರಾಧ್ಯ ಮಹಾಸಭಾ ಅಂದುಕೊಂಡಿರೋಕ್ಕಿಂತ ಮುಂದೆ ಹೋಗಿಲ್ಲ. ಆ ಪ್ರಯತ್ನದಲ್ಲಿ ಹೊಸ ಹೊಸ ವಿಭಿನ್ನವಾದ ಆಲೋಚನೆಗಳನ್ನ ಇಟ್ಟುಕೊಂಡು ಮಹಾಸಭಾದ ಉದ್ದೇಶಗಳನ್ನ 100ಕ್ಕೆ 100 ಭಾಗ ಅಭಿವೃದ್ಧಿ ಪಥದ ತಗೊಂಡು ಹೋಗುವಂತದ್ದು ಮಾಡಬೇಕು ಅನ್ನೋ ಅಭಿಪ್ರಾಯದಿಂದ, ಒಟ್ಟಾರೆ ಮನಸ್ಸಿನಿಂದ ನಾವು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀವಿ. ಉದಾಹರಣೆ, ನಮಗೆ ಅಧಿಕಾರ ಸಿಕ್ಕಿದರೆ ಪ್ರಪ್ರಥಮವಾಗಿ ಮೈಸೂರು ನಗರದಲ್ಲಿ ಎಲ್ಲೂ ಸಹ ನಮ್ಮ ಸಮುದಾಯದವರು ಅನೇಕ ಜನರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರೋರು ಇದ್ದಾರೆ. ಅವ್ರ ಒಂದೇ ಒಂದು ಸರ್ಕಲ್ಗೆ ಹೆಸರಿಲ್ಲ. ನೀವು ನಮ್ಗೆ ಅಧಿಕಾರ ಕೊಟ್ರೆ ನಮ್ಮ ಸಮುದಾಯದ ಮಹಾನ್ ವ್ಯಕ್ತಿಗಳ ಹೆಸರನ್ನ ಯಾವ್ದಾದ್ರು ಸರ್ಕಲ್ಗೆ ಇಡ್ಸಂತದ್ದು, ಇಲ್ಲ ಯಾವ್ದೋ ರಸ್ತೆಗಳಿಗೆ ನಮ್ಮ ಸಮುದಾಯದವರ ಹೆಸರನ್ನ ಇಡ್ಸಂತದ್ದು. ಮತ್ತೆ ಆರಾಧ್ಯ ಮಹಾಸಭಾ ಏನು ಇವತ್ತು ಜೆಪಿ ನಗರದಲ್ಲಿ ಒಂದು ಸ್ವಂತ ನಿವೇಶನ ಇದೆ. ಆ ನಿವೇಶನದಲ್ಲಿ ಮೂಲ ಉದ್ದೇಶ ಶೈಕ್ಷಣಿಕವಾಗಿ ಏನು ಅದನ್ನ ಇಟ್ಕೊಂಡಿದ್ದೀವಿ, ಕಾಯ್ದಿರಿಸಿಕೊಂಡಿದ್ದೀವಿ. ಅದನ್ನ ಇನ್ನೊಂದು 25 ವರ್ಷಗಳ ಪೂರ್ವ ಯೋಚನೆಗಳ ಒಳಗೊಂಡಂತೆ ಒಂದು ವಿದ್ಯಾಸಂಸ್ಥೆ ಮಾಡೋದಕ್ಕೆ 100ಕ್ಕೆ 100 ಭಾಗ ನಾವು ಎಲ್ಲರ ಸಂಪರ್ಕವನ್ನ ಸಾಧಿಸಿ, ಎಲ್ಲರನ್ನು ಸಮುದಾಯವನ್ನ ಜೊತೆಗೆ ತೆಗೆದುಕೊಂಡು ಅದನ್ನ ಪ್ರಗತಿ ಮಾಡುವಂತ ಕೆಲಸವನ್ನ 100ಕ್ಕೆ 100 ಭಾಗ ಮಾಡ್ತೀವಿ. ದಯಮಾಡಿ ನಮ್ಮ ಸಮುದಾಯದವರಲ್ಲಿ ಕಳಕಳಿಯ ಮನವಿ. ಹಲವಾರು ಆಡಳಿತ ಮಂಡಳಿಗಳು ಬಂದು ಹೋಗಿದೆ, ಸಮುದಾಯಕ್ಕೆ ಅವರದೇ ಆದ ಕೊಡುಗೆ ಕೊಟ್ಟಿದೆ. ಈ ಸಲ ಏನ್ ನಾವಿಲ್ಲಿ ಚುನಾವಣೆಗೆ ಬಂದಿದ್ದೀವಿ, ಎಲ್ಲಾ ಹುರಿಯಾಳುಗಳು ಪ್ರಪ್ರಥಮವಾಗಿ ಚುನಾವಣೆಗೆ ಭಾಗಶಃ ನಿಲ್ತಾ ಇದ್ದೀವಿ. ದಯಮಾಡಿ ಒಂದು ಹೊಸ ಬದಲಾವಣೆಯನ್ನ ಮಾಡಿ ನಮ್ಮ ತಂಡಕ್ಕೆ ಶುಭ ಹಾರೈಸಬೇಕಾಗಿ, ಮತ ನೀಡಿ ಶುಭ ಹಾರೈಸಬೇಕಾಗಿ ಈ ಮುಖಾಂತರ ಸಮುದಾಯವರಿಗೆ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ.